ಸ್ಟಾರ್ಟ್ ಮಾಡಿರಿ.
ಎಲ್ಲರಿಗೂ ನಮಸ್ಕಾರ. ನಾನು ಹಬೀಬ್ ಖಾಜಿ, ಸಿಂಧನೂರು ಯುವ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರು. ಏನಪ್ಪ ಅಂದರೆ, ಈ ನಮ್ಮ ನಾಯಕರಾದ ಬಸನಗೌಡ ಬಾದರ್ಲಿ ಅವರು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಸಕರು ವಿಧಾನ ಪರಿಷತ್ತಿನ ಅವಿರುದ್ಧವಾಗಿ ಆಯ್ಕೆಯಾಗಿ ಪ್ರಪ್ರಥಮ ಬಾರಿಗೆ ಸಿಂಧನೂರಿಗೆ ಆಗಮಿಸುತ್ತಿದ್ದಾರೆ. ಅವರಿಗೆ ಅದ್ಧೂರಿಯಾಗಿ ಸ್ವಾಗತವನ್ನು ನಾವು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಂದ
ಹೇಳ್ರಿ ಹೇಳಿ ಸ್ವಾಗತ ಕೊಡ್ತೀನಿ ಅಂತ ಹೇಳ್ರಿ.
ಸ್ವಾಗತ ಕೋರ್ತಾ ಇದ್ದೀವಿ. ನಾವು ನಾನು ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಾಗಿ ಭಾಗವಹಿಸಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಏನೇನು ಮಾಡ್ತೀರಿ ಫಂಕ್ಷನ್ ಹೇಳ್ರಿ.
ಪಿ ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿಂದ ಅದ್ದೂರಿ ಮೆರವಣಿಗೆ ಇರುತ್ತೆ. ಮೆರವಣಿಗೆಯಲ್ಲಿ ಎಲ್ಲ ಎಲ್ಲ ರೀತಿಯಾಗಿ ಬಾಜಾ ಭಜಂತ್ರಿಗಳು, ಎಲ್ಲ ಸನಾಯಿಗಳು, ಅದೇ ರೀತಿ ಪಟಾಕಿ, ಆ ಹೂವಿನ ಹಾರದ ಮುಖಾಂತರ ಅವರಿಗೆ ಮೆರವಣಿಗೆಯನ್ನು ಮಾಡಲಾಗುತ್ತದೆ.
ಎಷ್ಟು ಜನ ಸೇರಿರ್ತಾವೆ ಸರ್? ಏನು
ಸುಮಾರು ನಮ್ಮ ನಿರೀಕ್ಷೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆಯಲ್ಲಿ ಯೂತ್ಸ್ ಅಷ್ಟೇ ಒಂದು ಹತ್ತು ಸಾವಿರ ಜನ ಯೂತ್ಸ್ ಸೇರಿ ಸ್ವಾಗತ ಮಾಡ್ಬೇಕಂತೇಳಿ ಅನ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ವೇಷ್ ಕರ್ಣಿ ಅಂತ, ಸಿಂಧನೂರು ತಾಲೂಕಾ ವಿದ್ಯಾರ್ಥಿ ಕಾಂಗ್ರೆಸ್ನ ಅಧ್ಯಕ್ಷರು. ಒಂದು ಐತಿಹಾಸಿಕ ಕಾರ್ಯಕ್ರಮ ಸಿಂಧನೂರು ತಾಲೂಕಿನಲ್ಲಿ ಇದೇ ತಿಂಗಳು ಇಪ್ಪತ್ತೊಂದರಲ್ಲಿ ಜರುಗಲಿದೆ. ಏನಪ್ಪ ಅಂದರೆ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಬಸನಗೌಡ ಬಾದರ್ಲಿ ಅವರು ನೂತನವಾಗಿ ಸಿಂಧನೂರಿನ ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ವಿಧಾನಸಭೆ ವಿಧಾನ ಪರಿಷತ್ನ ಸದಸ್ಯರಾಗಿ ವಿರೋಧವಾದ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅದ್ಧೂರಿಯಾದ ಕಾರ್ಯಕ್ರಮವನ್ನು ತಾಲೂಕು ಯುವ ಕಾಂಗ್ರೆಸ್ಸು ಹಾಗೂ ವಿದ್ಯಾರ್ಥಿ ಘಟಕ ಹಾಗೂ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ನಾವು ಅದ್ಧೂರಿಯಾಗಿ ಅವರನ್ನು ಬರಮಾಡ್ಕೊಳ್ಬೇಕಂತ ಅಂದ್ಕೊಂಡಿವಿ. ಹೀಗಾಗಿ ದಿನಾಂಕ ಇಪ್ಪತ್ತೊಂದರಂದು ನಗರದ ಪಿ ಡಬ್ಲ್ಯೂ ಕ್ಯಾಂಪ್ನಿಂದ ಜನಸ್ಪಂದನ ಕಾರ್ಯಾಲಯದವರೆಗೆ ಅವರನ್ನು ಬಾಜಾ ಭಜಂತ್ರಿ ಮೂಲಕ ಅದ್ಧೂರಿಯಾಗಿ ಮೆರವಣಿಗೆ ಮಾಡೋದ್ರ ಮೂಲಕ ಅವರಿಗೆ ಒಂದು ಗೌರವ ಸಮರ್ಪಣೆ ಸಲ್ಲಿಸಬೇಕಂತ ನಗರದ ಎಲ್ಲ ಯುವಕರು ಇವತ್ತು ಸಭೆ ಮಾಡಿ ಇದನ್ನು ತೀರ್ಮಾನ ತಗೊಂಡಿವಿ.
ಬೈಕ್ ಇರ್ತವೆ, ಬೈಕ್ ರ್ಯಾಲಿ.
ಅದೇ ರೀತಿಯಾಗಿ ಅದ್ಧೂರಿಯಾಗಿ ಸುಮಾರು ಸಹಸ್ರಾರು ಬೈಕ್ಗಳ ಮೂಲಕ ಅವರನ್ನು ಬೈಕ್ ರ್ಯಾಲಿ ಮಾಡೋದ್ರ ಮೂಲಕ ಅದ್ಧೂರಿಯಾಗಿ ಬರಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾ ಈ ಮೂಲಕ ಎಲ್ಲರಲ್ಲಿ.